ಸೂರ್ಯನಾಡು ಕೇತಿ ಏನ್ ಮಾಡುತ್ತೆ, ಸೂರ್ಯನ ಕಿರಣ, ಇದು ಹಂಪು.
ಹಾಂ ಇಲ್ಲಿ ಹಾಂ ಹಾಂ
ಓಕೆ, ಇದು ನೇರವಾಗಿ ಸೂರ್ಯನ ನೋಡುತ್ತೆ.
ಹಾಂ
ಸೂರ್ಯನ ಕಿರಣದಿಂದ ಬರುವ ಆಲ್ the ಎನರ್ಜಿನ ತನ್ನ ಬಾಡಿಯಲ್ಲಿ ತಗೊಂಡು ತನ್ನ ವೇನ್ಸ್ ಮೂಲಕ ನಮಗೆ ಹಾಲಲ್ಲಿ ಕೊಡುತ್ತೆ.
ಹಾಂ ಓಕೆ ಹಾಂ ಹಾಂ ಓಕೆ
ಹಾಲಿನ ರೂಪದಲ್ಲಿ ಒಂದು ಔಷಧ ಅಂತ ಹೇಳೋಕ್ಕೂ ನನಗೇನು ಸಮಸ್ಯೆ ಇಲ್ಲ.
ಓಕೆ ಹಾಂ ಹಾಂ
ಯಾಕಂದ್ರೆ ಇದು ಹಾಲಷ್ಟೇ ಕೊಡಲ್ಲ, ತನ್ನ ಓನರ್ಗೆ ಏನ್ ಬೇಕು ಅದನ್ನ ತಗೊಂಡು ಬಾಡಿಗೆ ಅದನ್ನ ಜೀರ್ಣ ಮಾಡಿ ಅದನ್ನ ಪ್ರೋಟೀನ್ನ ಕನ್ವರ್ಟ್ ಮಾಡಿ ನಿಮಗೆ ಡೆಲಿವರ್ ಮಾಡುತ್ತೆ.
ಹಾಂ ಹಾಂ ಓಕೆ
ಹಾಗಾಗಿ ನಮ್ಮ ದೇಸಿ ತಳಿ ಇದೆ ಅಂತಲ್ಲ, ಎಲ್ಲ ದೇಸಿ ತಳು ತಮ್ಮ ಓನರ್ ಜೊತೆ ಬಹಳ ಅನ್ಯೋನ್ಯತವಾಗಿ ಹಂಚ್ಕೊಂತವೆ ತಮ್ಮ ನೋವನ್ನ ಮತ್ತು ಪ್ರೀತಿಯನ್ನ.
ಹಾಂ
ಅವು ಅವ್ರಿಗೇನು ಬೇಕೋ ಅದನ್ನೇ ಡೆಲಿವರ್ ಮಾಡ್ತವೆ.
ಓಕೆ ಹಾಂ
ಮಕ್ಕಳಿಗೆ ಐದು ವರ್ಷದ ಕೂಸಿಗೆ, ಎಂಟು ವರ್ಷದ ಕೂಸಿಗೆ ಕ್ಯಾನ್ಸರ್ ಬಂತು, ಅದು ಆಯ್ತು, ಇದು ಆಯ್ತು, ಇಪ್ಪತ್ತು ವರ್ಷ ಬರುತ್ತಲೇ ಅವ್ನಿಗೆ ಶುಗರು ಬಿ ಪಿ ಬರ್ತಾ ಇದೆ.
ಹಾಂ ಹಾಂ
ಇದೆಲ್ಲ ಯಾಕೆ ಆಗ್ತಾ ಇದೆ? ನಾವು ಸೇವನೆ ಮಾಡೋ ಊಟದಿಂದ, ನಾವು ಇರೋ ಶೈಲಿ ಪದ್ಧತಿಯಿಂದ.
ಹಾಂ ಅರ್ಥ ಆಯ್ತು. ಹಾಂ
ಓಕೆ, ಆಯ್ತು. ಚಿಕ್ಕ ಮಕ್ಕಳಿಗೆ ಯಾಕೆ ಬರಬೇಕು? ಭಾಳ ಜನ ಅನ್ಬೋದು ಅವನು ಸಿಗರೇಟ್ ಹೊಡಿತಾ ಇದ್ದ, ಇಲ್ಲ ಅವನು ಎಣ್ಣೆ ಹೊಡಿತಾ ಇದ್ದ, ಇಲ್ಲ ಅಂದ್ರೆ ಏನೋ ತಿಂತಾ ಇದ್ದ ಅಂತೇಳಿ.
ಹಾಂ ಹಾಂ
ಚಿಕ್ಕ ಮಕ್ಕಳಿಗೆ ಯಾಕೆ ಬರುತ್ತೆ? ಇಮ್ಯುನಿಟಿ ಮದರಲ್ಲಿಲ್ಲ, ಇಮ್ಯುನಿಟಿ ಪೇರೆಂಟ್ಸಲ್ಲಿಲ್ಲ, ಮಕ್ಕಳಿಗೆ ಬರ್ತಾ ಇಲ್ಲ.
ಹಾಂ
ಇಮ್ಯುನಿಟಿ ಬರೋದೇ ನೀವು ದೇಸಿ ಹಸು ಇರ್ಬೋದು, ದೇಸಿ ಕಾಳು ಇರ್ಬೋದು, ಎಲ್ಲ ವೆಜಿಟೇಬಲ್ಸು ಫ್ರೂಟ್ಸು ನೀವು ದೇಸಿನ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದರೆ, ಇಲ್ಲ ಇಂಡಿಜಿನಸ್ ಕ್ರಾಪ್ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದರೆ ಇಮ್ಯುನಿಟಿ ಬರುತ್ತೆ.
ಹ್ಞೂ
ಬಟ್ ಅನ್ಫಾರ್ಚುನೇಟ್ಲಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಅಟ್ಲೀಸ್ಟ್ ಹಸುವಲ್ಲಿ ಇದೆ, ಅದನ್ನಾದ್ರೂ ನೀವು ಸೇವನೆ ಮಾಡಿ ನಿಮ್ಮ ಇಮ್ಯುನಿಟಿನ ಇನ್ಕ್ರೀಸ್ ಮಾಡ್ಕೋಬೋದು. ನಿಮ್ಮ ಏನು ಮಾಡುತ್ತೆ, ಹಿಂದಿಂದ ಬಂದು ಹಾರಿ ಇಲ್ಲಿ ಬಾಯಿ ಹಾಕಕ್ಕೆ ಟ್ರೈ ಬರುತ್ತೆ.
ಹಾಂ ಕತ್ತಿಗೆ ಹಾಕುತ್ತೆ ಅದು. ಹಾಂ
ಈಗ ಇದು ತ್ಯೂತಂದ್ರೆ ಅದ್ರ ಅದ್ರ ಕಣ್ಣಲ್ಲಿ ಸಿಂಹಕ್ಕೆ ಕುತ್ತಿಗೆಗೆ ಬಡಿಯುತ್ತೆ, ಅವಾಗ ಅದು ಬಿಡಿಸ್ಕೊಳಕ್ ಅನುಕೂಲ ಆಗುತ್ತೆ.
ಓಕೆ ಹಾಂ ಹಾಂ ಇವರು ಗಿರ್ ಹಸುಗಳನ್ನು ಕೂಡ ಸಾಕ್ತಿದ್ದಾರೆ ಸರ್. ಗಿರ್ ಹಸುನೇ ಯಾಕೆ ಸರ್?
ಸಿ, ಇಂಡಿಯಾದಲ್ಲಿ ಹೆಚ್ಚು ಮಿಲ್ಕ್ ನಾವು ನೋಡೋದಂತಂದ್ರೆ ಈ ತಳಿನ ನೀವು ನೋಡ್ಬೋದು.
ಹ್ಞೂ ಹ್ಞೂ ಓಕೆ
ಗಿರ್ ಯಾಕಪ್ಪ ಅಂತಂದ್ರೆ ಒಂದು ಬ್ಯೂಟಿಫುಲ್ ಇರುತ್ತೆ ಅದು, ಎಲ್ಲ ಟೈಪ್ ಡಿಫ್ರೆಂಟ್ ಕಲರ್ಸ್ ಇದರಲ್ಲಿ ಸಿಗುತ್ತೆ ಒಂದು.
ಹಾಂ ಓಕೆ ಹಾಂ
ಆಮೇಲೆ second high milking variety, most important ಅಂದ್ರೆ ಅಡ್ಯಾಪ್ಟಬಿಲಿಟಿ ಅಂಡ್ ಡಿಸೀಸ್ ರೆಸಿಸ್ಟೆನ್ಸ್.
ಹಾಂ ಓಕೆ ಹಾಂ
ಇದಕ್ಕೆ ರೋಗ ಕಡಿಮೆ ಮತ್ತು ಎಲ್ಲ ವಾತಾವರಣದಲ್ಲಿ ಸೂಟ್ ಆಗುತ್ತೆ. ಇದು ಬೇಸಿಕ್ಲಿ ಬಂದಿರೋದು ಗುಜರಾತ್ ಗಿರ್ ಪ್ರಾಂತದಿಂದ.
ಓಕೆ ಹಾಂ
ಓಕೆ, ಅಲ್ಲಿ ನ್ಯಾಚುರಲಿ ಇದ್ರದ್ದು ಇನ್ಸ್ಟಿಂಕ್ಟ್ ಹೆಂಗಂತಂದ್ರೆ ಹುಲಿಗಳ ಜೊತೆ ಸಿಂಹದ ಜೊತೆನೆ ಇವು ಎಲ್ಲ ಫೈಟ್ ಮಾಡ್ಕೊಂಡು ಇದು ಮಾಡಿ ಬಂದಿರೋದು.
ಹಾಂ ಹಾಂ ಸ್ಪೆಕ್ಸ್ ಹಾಂ ಓಕೆ
ಓಕೆ, ಸೊ ಅಂತ ಈ ತಳಿ ಇಷ್ಟು ಫ್ರೆಂಡ್ಲಿ ಇರುತ್ತೆ ಅಂದ್ರೆ ಅಲ್ಲಿ ಸಿಂಹದ ಜೊತೆ ಎಲ್ಲ ಫೈಟ್ ಮಾಡಿದ್ರು ಮನುಷ್ಯರಂದ್ರೆ ಬಹಳ ಇಷ್ಟ ಇವಕ್ಕೆ.
ಹಾಂ ಹಾಂ ಅಲ್ಲ, ಇವು ಸಿಂಹಗಳ ಜೊತೆ ಫೈಟ್ ಮಾಡೋ ಕೇಪಬಿಲಿಟೀಸ್ ಹೊಂದಿದೆ.
ಹೌದು, ಹಿಸ್ಟಾರಿಕಲಿ ನೀವು ಹೋದ್ರೆ ಗಿರ್ ಅಂತಾನೆ ಇದಕ್ಕೆ ಯಾಕಂತಾರೆ.
ಓಕೆ ಹಾಂ ಹಾಂ ಹಾಂ
ಗಿರ್ ಏರಿಯಾ ಏನು, ನಮ್ಮ ಏಷ್ಯಾಟಿಕ್ ಲಯನ್ ಇರೋ ಏಕೈಕ ಜಾಗ ಅಂದ್ರೆ ಗಿರ್.
ಓಕೆ
ಓಕೆ, ಅಲ್ಲಿ ಇದು ನ್ಯಾಚುರಲಿ ಬಂದಿರುವಂತ ಹಸುಗಳು.
ಓಕೆ
ಓಕೆ, ನಾವಿಲ್ಲಿ ಇದು ಮಾಡ್ತಾ ಇದ್ದೇವೆ ಅಕ್ಕ, ಅಂದ್ರೆ ಬ್ರೀಡಿಂಗ್ ಮಾಡಿ ಒಳ್ಳೆ ಮಿಲ್ಕ್ ತಗೊಂತ ಇದ್ದೇವೆ.
ಹಾಂ ಹಾಂ
ಬಟ್ ಜೆನೆಟಿಕಲಿ ಅಂಡ್ ಹಿಸ್ಟಾರಿಕಲಿ ನೀವು ಇದನ್ನ ನೋಡಿದ್ರೆ ಇದು ಕಾಡಲ್ಲಿ ಒಂದು ಸಿಂಹದ ಜೊತೆನೆ ಬೆಳೆದು ಬಂದಂತ ತಳಿ ಅಂತ ಹೇಳ್ಬೋದು ನಾವು
ಹಾಂ ಓಕೆ, ಇವಾಗ ಹಸುಗಳಲ್ಲಿ ಇದನ್ನ ಸಿಂಹ ಅಂತ ಹೇಳ್ಬೋದು. ಇವಾಗ ಕಾಡಿಗೆ ಹೆಂಗ್?
ಕಾಡಲ್ಲಿ. ಹೌದು ಹೌದು ಹೌದು.
ಹಾಂ
ಯಾಕಂದ್ರೆ ಒಂದು ಇದ್ರದ್ದು ನೀವು ಸೈಜ್ ನೋಡ್ಬೋದು, animal size is huge, height, body length ಎಲ್ಲಾನು.
ಹಾಂ ಹಾಂ ಓಕೆ
ಓಕೆ, ಆ ಹಿಂದಕ್ಕೆ ಹೇಗೆ ನಮ್ಮ ತಾತ ನನ್ಕೆ ಹೈಟ್ ಇದ್ರು ಹಂಗೆ ಇದರ ಜಾಗ್ರಫಿಕಲಿ ನೀವು ಇದನ್ನ ನೋಡಿದ್ರೆ ಹೆಚ್ಚು ಹೈಟು ಫೋಟೋಸ್ ಎಲ್ಲ ಏನಿದೆ ಬ್ರಿಟಿಷ್ ಫೋಟೋಸ್ ನೀವು ನೋಡಿದ್ರೆ ಇವು ಹೈಟ್ ಲೆಂತ್ ಎಕ್ಸ್ಟ್ರಾರ್ಡಿನರಿ ಇದು.
ಹಾಂ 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 ಓಕೆ.
ಅಂಡ್ ಇದರ ಕೊಂಬು ಏನು ನೀವು ಹಾರ್ನ್ ಅಂತ ಹೇಳ್ತೇವೆ, ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಇರುತ್ತೆ.
ಹಾಂ ಹಾಂ ಓಕೆ.
ನೀವು ಅಗೇನ್ ಇದನ್ನ ನೋಡಿ, ಇದು ತನ್ನ ಇದನ್ನ ನೆಕ್ಕಿಗೆ ಕವರ್ ಮಾಡಕ್ ಹೋಗುತ್ತೆ ಕೊಂಬು.
ಹಾಂ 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 ಓಕೆ. ಹಾಂ ಹಾಂ
ಓಕೆ, ಸಿಂಹ ಏನ್ ಮಾಡುತ್ತೆ, ಸೀದಾ ಬಂದು ಕುತ್ತಿಗೆಗಿಡುತ್ತೆ. ಈ ಕೊಂಬುಗಳು ಅದನ್ನ ಪ್ರೊಟೆಕ್ಷನ್ ಇರೋದು.
ಓಕೆ ಸರ್, ಇಲ್ಲೆಲ್ಲಾದ್ರೂ ಎಕ್ಸ್ಪ್ಲೈನ್ ಮಾಡ್ತೀರಾ?
ಹಾ, ಇಲ್ಲಿ ನೀವು ಎಕ್ಸ್ಪ್ಲೇನ್ ಮಾಡಿದ್ರೆ ಈಗ ಒಂದು ಸಿಂಹ ಏನ್ ಮಾಡುತ್ತೆ, ಹಿಂದಿಂದ ಬಂದು ಹಾರಿ ಇಲ್ಲಿ ಬಾಯಿ ಹಾಕಕ್ ಟ್ರೈ ಬರುತ್ತೆ.
ಅದು ಪಾಯಿಂಟ್ ತುಂಬ ಚೆನ್ನಾಗಿದೆ. ಹಾಂ ಹಾಂ ಕತ್ತಿಗೆ ಹಾಕುತ್ತೆ ಅದು. ಹಾಂ
ಈಗ ಇದು ತ್ಯೂತಂದ್ರೆ ಅದ್ರ ಅದ್ರ ಕಣ್ಣಲ್ಲಿ ಸಿಂಹಕ್ಕೆ ಕುತ್ತಿಗೆಗೆ ಬಡಿಯುತ್ತೆ.
ಓಕೆ.
ಅವಾಗ ಅದು ಬಿಡಿಸ್ಕೊಳಕ್ ಅನುಕೂಲ ಆಗುತ್ತೆ. ಅದಕ್ಕೆ ಇದ್ರ ಕೊಂಬು ಕೆಳಗಡೆ ಹೋಗಿ ಹಿಂದೆ ಸೆಕ್ಯೂರಿಟಿಗೆ ಇದ್ದಂಗೆ ಇರುತ್ತೆ.
ಹಾಂ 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 ಓಕೆ, ಅರ್ಥ ಆಯ್ತು. ಹಾಂ
ಓಕೆ, ಇದು ಒಂದು ನಮ್ಮ ಗಿರ್ದು ಮೇನ್ ವಿಶೇಷತೆ.
ಓಕೆ
ಲುಕ್ಸಿಗಂತ ಬರಲ್ಲ, ಯಾವುದೇ ಅಂದ್ರೂ ಒಂದು ಎವಲ್ಯೂಷನ್ ಆರ್ಮ್ ರೇಸ್ ಅಂತ ಹೇಳ್ತೇವೆ. ತನ್ನ ಜೀವಂತ ಇಟ್ಕೊಳಕ್ಕೆ ಅದು ಬೇಕಂಗೆ ಮಾಡಿಫೈ ಮಾಡ್ಕೊಳುತ್ತೆ ನೂರಾರು ವರ್ಷ.
ಓಕೆ
ಹಾಗಾಗಿ ಇದರ ಕೊಂಬು ಸಾಮಾನ್ಯವಾಗಿ ಹಿಂದೋಗುತ್ತೆ.
ಓಕೆ ಸರ್, ಇವಾಗ ನಾಟಿ ಹಸು ಅಂತ ಬಂದರೆ ಎಷ್ಟು ಮೇಜರ್ ತಳಿಗಳಿದೆ ಇವಾಗ ನಮ್ದು ಹಾಲ್ಗೋಸ್ಕರ ನೋಡೋದಾದ್ರೆ? ಅದಕ್ಕೂ ಡಿಫ್ ಇದಕ್ಕೆ ಗಿರ್ಗೆ ಡಿಫ್ರೆನ್ಸ್ ಏನು?
ಮೇಜರ್ ಆಗಿ ನಾವು ಹಾಲಿಗೆ ನೋಡೋದು ಇಂಡಿಯಾದಲ್ಲಿ ಮೂರು ತಳಿಗಳು.
ಹಾಂ ಓಕೆ.
ಒಂದು ಹೆಚ್ಚು ಬರೋದು ಅಂತಂದ್ರೆ ಮಿಲ್ಚಿಂಗ್ ಎಲಿಮೆಂಟ್ಸ್ ಅಲ್ಲಿ ಗಿರ್, ಎರಡನೇದು ಬರೋದು ಸಾಹಿವಾಲ್, ನಮ್ಮ ಹಿಂದಿದೆಯಲ್ಲ ಇದು ಸಾಹಿವಾಲ್.
ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ.
ಓಕೆ, ಇನ್ನೊಂದು ಬರುತ್ತೆ ತಾರಪರ್ಕರ್, ಅಪ್ಕಮಿಂಗ್ ಡೇಸ್ ಅದನ್ನು ಇಡ್ತೇವೆ.
ಹಾಂ ಓಕೆ.
ಅದು ಸುಂದರವಾದ ಎನಿಮಲ್, ಒಂದು ಬ್ಯಾಕ್ಗ್ರೌಂಡ್ ಕವ್ ಅಂತ ಹೇಳ್ತೇವೆ ನಾವು.
ಹಾಂ ಹಾಂ
ಅಂದ್ರೆ ಹೈಟ್ ಇರುತ್ತೆ ಹಸು, ನೀಟ್ ಇರುತ್ತೆ ಅದು, ಹಾಗಾಗಿ ಅದನ್ನ ಸಾಕ್ತಾರೆ.
ಹಾಂ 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 Okay.
ಬಿಟ್ರೆ ಇದಾದ್ರೆ colourful, size and milk. Okay, ಯಾಕೆ ಅಂತಂದ್ರೆ ಇದ್ರ ಮಿಲ್ಕ್ ಎಲ್ಲರಿಗಿಂತ ಹೆಚ್ಚು ಬರುತ್ತೆ, ಎಲ್ಲ ಹಸುಕ್ಕಿಂತ ಹೆಚ್ಚು ಮಿಲ್ಕ್ ಅಲ್ಲಿ ಬರೋದು ಇದು.
ಹಾಂ ಹಾಂ ಹಾಂ
ಸೆಕೆಂಡ್ ಬರೋದು ಸಾಹಿವಾಲ್. ಒಂದು ಹೊತ್ತಿಗೆ ಇದರ capacity seven to ten litres ಒಂದು ಹೊತ್ತಿಗೆ.
ಓಕೆ. ಹಾಂ ಓಕೆ. ಹಾಂ
ಓಕೆ, ಹಾಗೆ ಸಾಹಿವಾಲ್ದು four to six litres, Tharparkar to ತಾರ್ಪರ್ಕರ್ದು three to seven litres again.
okay. Okay. ಹ್ಞೂ
ಅಂದರೆ ಅದ್ರದ್ದೊಂದು ಹೈಯೆಸ್ಟ್ ಎನಿಮಲ್ದು ಎವರೇಜು ಒಂದು ಹಸು ಒಂದು ದಿನಕ್ಕೆ ಹನ್ನೆರಡರಿಂದ ಹದಿನಾಲ್ಕು ಲೀಟರ್ ಕೊಟ್ಟೆ ಕೊಡುತ್ತೆ ಗಿರಲ್ಲಿ.
ಹ್ಞೂ ಹಾಂ ಓಕೆ.
ಓಕೆ, ಇದು ಇದ್ರ ವಿಶೇಷತೆ.
ಹಾಂ ಓಕೆ.
ಎಲ್ಲರೂ ಸಾಕೋದೇ ಹಾಲಿಗೆ ಇವತ್ತು.
ಹಾಂ
ಹಾಗಾಗಿ ಗಿರ್ ಹೆಚ್ಚಿನ ಹಾಲು ಕೊಡುತ್ತೆ ಅಂತ ಒಂದು ಕಾರಣ ಇದರ ಬ್ಯೂಟಿ ಅಂಡ್ ಡಿಸೀಸ್ ರೆಸಿಸ್ಟೆನ್ಸ್, ಮತ್ತೆ ಮನುಷ್ಯರ ಜೊತೆ ಎಷ್ಟು ಒಡನಾಟ.
ಹಾಂ ಹಾಂ
ನೀವು ಫಸ್ಟ್ ಟೈಮ್ ಬಂದಿದ್ದೀರಾ, ನಿಮಗೂ ಏನಿದು ಮಾಡಲ್ಲ, ಅದಕ್ಕಾಗಿ ಇದನ್ನ ನಾವು ಇಟ್ಕೊಳೋದು.
ಹಾಂ ಓಕೆ ಸರ್, ಮತ್ತೆ ಸೂರ್ಯಕೇತಿ ನಾಡಿ ಬಗ್ಗೆ ಹೇಳೋದಾದ್ರೆ?
ಈಗ ನಮಗೆ ಎಲ್ರಿಗೂ ಗೊತ್ತಿದೆ ನಮ್ಮ ದೇಸಿ ತಳಿ ಯಾಕೆ ಇಂಪಾರ್ಟೆಂಟು ಏನಂತೇಳಿ.
ಹಾಂ ಹಾಂ
ಓಕೆ, ಒಂದು ಡಾಕ್ಟರ್ ಇದ್ದಂಗೆ ಇದು.
ಹಾಂ
ಮನುಷ್ಯನಿಗೆ ಇಲ್ಲ ತನ್ನ ಓನರ್ಗೆ ಸಾಕದವ್ರಿಗೆ ಏನಾದರೂ ಸಮಸ್ಯೆ ಆತಂದ್ರೆ, ಇಲ್ಲ ಅವ್ರಿಗೆ ಹೆಲ್ತ್ ಇಶ್ಯೂ ಆತಂದ್ರೆ, ಇದು ಕಾಡಲ್ಲಿರೋ ಒಳ್ಳೆ ಸೊಪ್ಪನ್ನ ಇಲ್ಲ ಅಂತಂದ್ರೆ ಗಿಡಮೂಲಿಕೆನ ತಿಂದು ಅವನಿಗೆ ಆಗಿರೋ ಸಮಸ್ಯೆಗೆ ಏನು ಕೊಟ್ಟರೆ ಅವನ ಕಾಯಿಲೆ ವಾಸಿ ಆಗುತ್ತೆ ಅಂತ ನೋಡ್ಕೊಂಡು ಕೊಡುವಂತ ಶ ಸಾಮರ್ಥ್ಯ ಇವಕ್ಕೆ ಇದ್ದಾವೆ.
ಹ್ಞೂ ಓಕೆ.
ಯಾವಕ್ಕೆ? ನಮ್ಮ ದೇಸಿ ತಳುಗಳಿಗೆ.
ಹಾಂ
ಅಂದ್ರೆ ಈ ವ್ಯಕ್ತಿ ನಮ್ಮವನು, ಇವನಿಗೆ ನಾನು ಸುಧಾರಿಸ್ಬೇಕು ಅನ್ನೋದಕ್ಕೆ ತಿಳ್ಕೊಳುತ್ತೆ.
ಓಕೆ.
ಹಂಗಾಗಿ ಇದಕ್ಕೆ ಸೂರ್ಯನಾಡು ಕೇತು ಇದ್ರದ್ದು one of the most important role.
ಹಾಂ
ಈ ಸೂರ್ಯನಾಡು ಕೇತು ಏನ್ ಮಾಡುತ್ತೆ, ಸೂರ್ಯನ ಕಿರಣ, ಇದು ಹಂಪು.
ಹಾಂ ಇಲ್ಲಿ ಹಾಂ ಹಾಂ
ಓಕೆ, ಇದು ನೇರವಾಗಿ ಸೂರ್ಯನ ನೋಡುತ್ತೆ.
ಹಾಂ
ಸೂರ್ಯನ ಕಿರಣದಿಂದ ಬರುವ ಆಲ್ the ಎನರ್ಜಿನ ತನ್ನ ಬಾಡಿಯಲ್ಲಿ ತಗೊಂಡು ತನ್ನ ವೇನ್ಸ್ ಮೂಲಕ ನಮಗೆ ಹಾಲಲ್ಲಿ ಕೊಡುತ್ತೆ.
ಹಾಂ ಓಕೆ. ಹಾಂ ಹಾಂ ಓಕೆ
ಹಾಲಿನ ರೂಪದಲ್ಲಿ ಒಂದು ಔಷಧ ಅಂತ ಹೇಳೋಕ್ಕೂ ನನಗೇನು ಸಮಸ್ಯೆ ಇಲ್ಲ.
ಓಕೆ ಹಾಂ ಹಾಂ
ಯಾಕಂದ್ರೆ ಇದು ಹಾಲಷ್ಟೇ ಕೊಡಲ್ಲ, ತನ್ನ ಓನರ್ಗೆ ಏನು ಬೇಕು ಅದನ್ನ ತಗೊಂಡು ಬಾಡಿಗೆ ಅದನ್ನ ಜೀರ್ಣ ಮಾಡಿ ಅದನ್ನ ಪ್ರೋಟೀನ್ನ ಕನ್ವರ್ಟ್ ಮಾಡಿ ನಿಮಗೆ ಡೆಲಿವರ್ ಮಾಡುತ್ತೆ.
ಹಾಂ ಹಾಂ ಓಕೆ
ಹಾಗಾಗಿ ನಮ್ಮ ದೇಸಿ ತಳಿ ಇದೆ ಅಂತಲ್ಲ, ಎಲ್ಲ ದೇಸಿ ತಳು ತಮ್ಮ ಓನರ್ ಜೊತೆ ಭಾಳ ಅನ್ಯೋನ್ಯತವಾಗಿ ಹಂಚ್ಕೊಂತವೆ ತಮ್ಮ ನೋವನ್ನ ಮತ್ತು ಪ್ರೀತಿಯನ್ನ.
ಹಾಂ
ಅವು ಅವ್ರಿಗೇನು ಬೇಕೋ ಅದನ್ನೇ ಡೆಲಿವರ್ ಮಾಡ್ತವೆ.
ಓಕೆ ಸರ್, ಇವಾಗ ಈ ಇತ್ತೀಚೆಗೆ ನಾಟಿ ಹಸುಗಳ ಬಗ್ಗೆ ಆಗಿರ್ಬೋದು, ನಾಟಿ ತಳಿಗಳ ಬಗ್ಗೆ, ನಮ್ಮ ದೇಶದ ಸಂಸ್ಕೃತಿಯ ಬಗ್ಗೆ, ಆಯುರ್ವೇದದ ಬಗ್ಗೆ ಜನಗಳಿಗೆ ಅವೇರ್ನೆಸ್ ಬರ್ತಿದೆ. ಸೊ ನಾಟಿ ಹಸುಗೂ ಸೀಮೆ ಹಸುಗೂ ಅಂದ್ರೆ ಎಚ್ ಎಫ್ ತಳಿ ಹಸುಗೂ ಏನ್ ಡಿಫ್ರೆನ್ಸ್ ಸರ್ ನಿಮ್ಗೆ ಗೊತ್ತಿರೋ ಹಂಗೆ?
ಆ ಎಚ್ ಎಫ್ ನಾವು ಹಸು ಅನ್ನಲ್ಲ, ಅದು ಒಂದು ಹಾಲು ಕೊಡೋ ಎನಿಮಲ್ ಅಂತ ಹೇಳ್ಬೋದು.
ಹಾಂ
ಓಕೆ, ಇವಕ್ಕೆ ನಾವು ಎನಿಮಲ್ ಅನ್ನಕ್ಕೆ ಬರಲ್ಲ.
ಓಕೆ ಹಾಂ
ಇದು ನಮ್ಮ ಹಸು. ಯಾಕೆ ಸಿ ಏನಾಗುತ್ತೆ, ಭಾಳ ಇಂಪಾರ್ಟೆಂಟ್ ಇದು.
ಹಾಂ ಹಾಂ ಹಾಂ
ಎಲ್ಲ ಹಾಲು ಕೊಡೋದಕ್ಕೆ ನೀವು ತಾಯಿ ಅನ್ನಕ್ಕೆ ಬರಲ್ಲ, ಎಲ್ಲ ಹಾಲು ಕೊಡೋದಕ್ಕೂ ನೀವು ಹಸು ಅನ್ನಕ್ಕೆ ಬರಲ್ಲ.
ಹಾಂ
ಓಕೆ, ಅದು ಎಮ್ಮೆನೂ ಕೊಡುತ್ತೆ, ಇದನ್ನು ಕೊಡುತ್ತೆ, ಅದಕ್ಕೆ ಇದಕ್ಕೆ ಅಂತರ ಇಲ್ವಾ, ಇದ್ದೇ ಇರುತ್ತೆ.
ಹಾಂ ಹ್ಞೂ
ಸಿ ನಮ್ಮ ಈ ದೇಸಿ ತಳುಗಳು ಎ ಟು ಮಿಲ್ಕ್ ಕೊಡುತ್ತೆ.
ಹಾಂ
Okay, A two casein protein, ಅದು ಅದು ಈಸಿಲಿ ಡೈಜೆಸ್ಟ್ ಆಗುತ್ತೆ.
ಹ್ಞೂ
ಹೈ ನಮಗೆ ಪ್ರೋಟೀನ್ ವಿತ್ ನ್ಯೂಟ್ರಿಷನ್ ಹೊಂದಿರುವಂಥ ಶಕ್ತಿ and disease resistance, immunity improve ಮಾಡೋಕ್ಕೆ ನಮಗೆ ಬೇಕಾಗಿರೋದು ದೇಸಿ ತಳಿಯಲ್ಲಿ ಸಿಗುತ್ತೆ.
ಹಾಂ ಓಕೆ
ಅದೇ ನಿಮ್ಮ ಎಚ್ ಎಫ್ ಸಾಯಿ ಜರ್ಸಿ ಅಂಥದ್ರಲ್ಲಿ ಸಿಗಲ್ಲ, ಸಿಕ್ಕರು ಪ್ರಮಾಣ ಭಾಳ ಕಡಿಮೆ ಇರುತ್ತೆ.
ಹಾಂ ಓಕೆ
ಓಕೆ, ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ, ಎಚ್ ಎಫ್ಗೆ ಇದಕ್ಕೂ ಇದರ ಬ್ಲಡ್ ಅಂದರೆ ಇದರದ್ದು ಒಂದು ಪರ್ಸೆಂಟ್ ಅಷ್ಟು ಕ್ರಾಸಿಂಗ್ ಮೂಲಕ ಅಂದರೆ ಎಚ್ ಎಫ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿ ಅದರಲ್ಲಿನೂ ತರ್ತಾ ಇದ್ದಾರೆ.
ಹಾಂ ಹಾಂ
ಬಟ್ ಪರ್ಸೆಂಟೇಜ್ ಏನಿರುತ್ತಲ್ಲ, casein percentage of A two will be very less, ಇದರಲ್ಲಿ ಹೆಚ್ಚಿರುತ್ತೆ.
ಹ್ಞೂ ಪರ್ಫೆಕ್ಟ್. ಹಾಂ
ನಿಮ್ಮ ಇಮ್ಯುನಿಟಿ ಇನ್ಕ್ರೀಸ್ ಆಗಬೇಕು. ನಿಮ್ಮ ಮಕ್ಕಳಲ್ಲಿ ಹುಟ್ ಚಿಕ್ಕವರಿದ್ದಂದ ಹಾಲು ಕುಡಿತೇವೆ ನಾವು, ಚಿಕ್ಕವರಿದ್ದಂದ ಇಮ್ಯುನಿಟಿ ಇನ್ಕ್ರೀಸ್ ಮಾಡ್ಬೇಕಂದ್ರೆ ನಾನು ಇವತ್ತು ಏನಾದರೂ ರೆಕಮೆಂಡ್ ಮಾಡ್ಬೇಕಂದ್ರೆ ದೇಸಿ ತುಪ್ಪ ಇರ್ಬೇಕು, ಗೀ ತುಪ್ಪ, ಇದು ಹಸುದ ತುಪ್ಪ ಇಲ್ಲ ಹಾಲನ್ನೇ ಕುಡಿಬೇಕು ಅವರು.
ಹಾಂ ಹಾಂ ಹ್ಞೂ ಓಕೆ ಸರ್, ಸ್ವಲ್ಪ ಈ ಕಡೆ ಬಂದ್ಬಿಡಿ ಸರ್. ಇವಾಗ ನಾನು ನಿಮ್ಮ ಹಸುಗಳಲ್ಲಿ ನೋಡಿದೆ ಕೆಲವೊಂದು ಔಷಧೀಯ ಗಿಡಗಳನ್ನು ಕೂಡ ಫೀಡ್ ಮಾಡ್ತಿರ್ತೀರಾ ಇವಾಗ, ಕೆಲವೊಂದನ್ನೇ ಕೇಳ್ಪಟ್ಟೆ.
ಹ್ಞೂ ಹೌದು.
ಸೊ ಏನು ಹೇಳ್ ಏನಕ್ಕೆ ಫೀಡ್ ಮಾಡ್ತಿದ್ದೀರಾ ಅದನ್ನ?
ಸಿ ನಾವು ಈಗ ಇವಾಗ
ಅಲ್ಲ ಅಲ್ಲ ಇನ್ನೊಂದು ಕ್ಲಾರಿಫೈ ಮಾಡ್ಬಿಡ್ತೀನಿ ನಮ್ಮ ಆಡಿಯನ್ಸ್ಗೆ. ಇವಾಗ ನಾರ್ಮಲ್ ಆಗಿ ಯಾವುದೇ ದೇಸಿ ತಳಿ ಆಗಿರ್ಬೋದು ಅಥವಾ ಎಚ್ ಎಫ್ ಆಗಿರ್ಬೋದು, ನಾರ್ಮಲ್ ಆಗಿ ಏನಾಗ್ತಾರೆ ಅಂದ್ರೆ ಸೀಮೆ ಹುಲ್ಲು ಹಾಕ್ತಾರೆ ಅಥವಾ ದಂಟ ಹಾಕ್ತಾರೆ. ಚೆನ್ನಾಗಿ ಹಾಲು ಬರ್ಬೇಕಂದ್ರೆ ದಂಟನ ಹಾಕ್ತಾರೆ ಅಥವಾ ಈ ಲೋಕಲ್ ಅವೈಲೇಬಲ್ ಏನಿರುತ್ತೋ ಆ ಹುಲ್ಲನ್ನು ಹಾಕ್ತಾರೆ. ಬಟ್ ಸರ್ ಅವ್ರದ್ದು ಹಲವಾರು ಔಷಧೀಯ ಗಿಡಗಳನ್ನ ಫೀಡ್ ಆಗಿ ಕೊಡ್ತಿದ್ದಾರೆ. ಅದು ಯಾಕೆ ಅಂತ ಸರ್ ಅವ್ರ ಹತ್ರನ ತಿಳ್ಕೊಳ್ಳೋಣ.
ಸಿ ಏನಂತ ಹೇಳಿದೆ ಅಂದರೆ ಅದು ಏನು ತಿನ್ನುತ್ತೆ ಅದನ್ನೇ ಕೊಡುತ್ತೆ, ಹೌದಾ?
ಹಾಂ ಹ್ಞೂ ಹ್ಞೂ
ನೀವು ಕಸ ತಿನ್ನಿಸಿದ್ರೆ ಕಸನೇ ಕೊಡುತ್ತೆ, ನೀವು ಒಳ್ಳೆ ಐಟಮ್ ತಿನ್ನಿಸಿದ್ರೆ ಒಳ್ಳೇದು ಕೊಡುತ್ತೆ.
ಓಕೆ ಹಾಂ
ಇದರ ಅರ್ಥ ನಾವು ಹೆಚ್ಚು ನ್ಯೂಟ್ರಿಷನ್ ಅಷ್ಟೇ ನೋಡಬಾರ್ದು, ಹಸು ಹೆಲ್ತಿಗೆ ಏನು ಬೇಕು ಅದನ್ನೂ ಕೊಡಬೇಕು.
ಹಾಂ ಓಕೆ
ಬಟ್ ಒಬ್ಬ ಮನುಷ್ಯನ ದೇಹಕ್ಕೆ ಒಂದು ಇಮ್ಯುನಿಟಿ ಹೆಲ್ತ್ ಇಂಪ್ರೂವ್ ಮಾಡ್ಬೇಕಂದ್ರೆ ಏನು ಬೇಕು?
ಹಾಂ ಹಾಂ
ಇವತ್ತು ಅಶ್ವಗಂಧ ಬೇಕಾಗತ್ತೆ, ಮಧುನಾಶಿನಿ ಬೇಕು, ಸಲೇಶಿಯ ಬೇಕು.
ಹಾಂ
ಇವೆಲ್ಲ ನಾವು ಇವಕ್ಕೆ ಫೀಡ್ ಮೂಲಕ ನಾವು ಕೊಟ್ಟಾಗ ಏನಾಗುತ್ತೆ, ಅದೇ ನಮ್ಮ ಹಸುವಲ್ಲಿನೂ ಹೋಗುತ್ತೆ, ಅದರ ಹೆಲ್ತ್ನು ಇಂಪ್ರೂವ್ ಆಗುತ್ತೆ, ಅದರ ಹಾಲು ಮೂಲಕ ನಮ್ಮ ದೇಹದಲ್ಲಿ ಬರುತ್ತೆ.
ಹಾಲಲ್ಲೂ. ಓಕೆ ಓಕೆ
ಅದರಿಂದ ಹಸು ಇನ್ನೂ ಇಂಪ್ರೂವ್ ಆಯಿತು, ಈಗ ನಮ್ಮ ಹೆಲ್ತ್ನು ಇಂಪ್ರೂವ್ ಆಯಿತು. ಇದಕ್ಕೆ ಒಳ್ಳೆ ಒಂದು ಮೀಡಿಯಂ ಏನಿಲ್ಲ. ಇವತ್ತು ನೀವೇ ಅಶ್ವಗಂಧ ತಗೊಳ್ಳಿ ಅಂತಂದರೆ ಏನಾಗುತ್ತೆ, ಅದನ್ನ ಸಪ್ರೇಟ್ ತೊಗೊಂಡು ಅದನ್ನ ಮತ್ತೆ ಆ್ಯಸ್ ಎ ಸಪ್ಲಿಮೆಂಟ್ ತೊಗೊಳೋದು ಕಷ್ಟ.
ಹ್ಞೂ ಹ್ಞೂ
ಬಟ್ ನಾವು ಅದನ್ನ ಹಸು ಮೂಲಕನೇ ಕಟ್ ಕಳಿಸ್ಬಿಟ್ರೆ ಹಾಲು ಹೇಗಿದ್ರು ಕುಡ್ದೇ ಕುಡಿತೀರಾ, ಟೀ ಆದರೂ ಕುಡ್ದೇ ಕುಡಿತೀರಾ, ಇಲ್ಲ ಪನ್ನೀರ್ ತಿಂತೀರಾ, ಇಲ್ಲ ಅಂತಂದರೆ ತುಪ್ಪ ತಿಂತೀರಾ. ಅದ್ರ ಮೂಲಕ ನಿಮ್ಮ ದೇಹದಲ್ಲಿ ಅದ್ರದ್ದು ಇಂಪಾರ್ಟೆನ್ಸ್ ಅವ್ರ ಎಲಿಮೆಂಟ್ಸ್ ಅವ್ರ ಟ್ರೇಸಸ್ ಬಂದೇ ಬಿಡುತ್ತೆ.
ಓಕೆ
ಸೊ ನಮಗೆ ಒನ್ ಇನ್ ಆಲ್ ಪ್ಯಾಕೇಜ್ ಇದು. ಓಕೆ, ಒಂದು ಹಸುಗೆ ನೀವು ಕೊಟ್ಬಿಟ್ರೆ ನೀವು ಇಡೀ ಊರಿಗೆ ಕೊಟ್ಟಂಗೆ ಆಗ್ಬಿಡುತ್ತೆ ಅದು.
ಹ್ಞೂ ಅರ್ಥ ಆಯಿತು ಸರ್. ಇನ್ನೊಂದು ನಾನು ವಿಡಿಯೋಗಳಲ್ಲಿ ನೋಡ್ಪಟ್ಟಂಗೆ ಒಂದು ಕಾಲದಲ್ಲಿ ಆಲ್ಮೋಸ್ಟ್ ವರ್ಲ್ಡಲ್ಲಿ ಎಲ್ಲ ಹಸುಗಳು ಕೂಡ ರೋಗದಿಂದ ಬಾಧೆಯಿಂದ ಸತ್ತೋದ್ವು ಅಥವಾ ರೋಗ ಬಾಧೆಗೆ ಬಿದ್ವು. ಆದರೆ ನಮ್ಮ ದೇಶೀಯ ತಳಿಗಳಿಗೆ ಏನೂ ಕೂಡ ಆಗಿರಲಿಲ್ಲ. ಸೊ ಅವಾಗ ಬೇರೆ ದೇಶದವರೆಲ್ಲ ಬಂದು ನಮ್ಮ ದೇಶದಲ್ಲಿ ರಿಸರ್ಚನ್ನು ಮಾಡಿ ಇಲ್ಲಿಂದ ಇಲ್ಲಿನ ಬುಲ್ಸ್ನ ಅಂದರೆ ಇಲ್ಲಿನ ಗೂಳಿಗಳನ್ನು ಏರೋಪ್ಲೇನಲ್ಲಿ ತೊಗೊಂಡೋಗಿ, ಅದು ಲೀಸ್ಗೆ ತೊಗೊಂಡೋಗಿ ಎಲ್ಲ ಕೂಡ ಅಲ್ಲಿ ಜರ್ಮಿನೇಷನ್ ಅನ್ನ ಮಾಡಿದ್ದಾರೆ, ಅಲ್ಲಿ ಬ್ರೀಡ್ ಡೆವಲಪ್ಮೆಂಟ್ ಅನ್ನ ಮಾಡಿದ್ದಾರೆ. ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಸಿ, ಗಿರ್ ಫೇಮಸ್ ಆಗಿದ್ದೆ ಅದೇ ಒಂದು ಕಾರಣಕ್ಕೆ.
ಓಕೆ ಹಾಂ
ಗಿರ್ ಫಸ್ಟು ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಬ್ರೆಜಿಲ್ದವ್ರು ಬಂದು ನಮ್ಮ ಭಾವನಗರದಿಂದ ಏನು ಮಾಡ್ತಾರೆ, ರಾಜರ ಮಂತನದಿಂದ ಬುಲ್ಸ್ ಒಯ್ತಾರೆ, ಒಂದು ಕೃಷ್ಣ ಅಂತ ಹೇಳಿ.
ಹಾಂ ಹಾಂ ಓಕೆ
ಓಕೆ, ಆ ಬುಲ್ನ ಒಯ್ದು ಅವರು ತಮ್ಮ ಎಚ್ ಎಫ್ ತಮ್ಮ ದೇಶದ ತಳಿ ಜೊತೆ ಕ್ರಾಸಿಂಗ್ ಮಾಡಿಸ್ತಾರೆ.
ಹಾಂ ಹಾಂ ಓಕೆ
ಯಾಕೆ ಕ್ರಾಸಿಂಗ್ ಮಾಡಿಸ್ತಾರೆ? ಎರಡು ಮೇನ್ ರೀಸನ್ ಅಂತಂದ್ರೆ, ಒಂದು ಡಿಸೀಸ್ ರೆಸಿಸ್ಟೆನ್ಸ್ ಅವಕ್ಕೆ ಹೆಚ್ಚಿದೆ.
ಹಾಂ ಹಾಂ
ಈ ಡಿಸೀಸ್ ರೆಸಿಸ್ಟೆನ್ಸ್ ಹೆಚ್ಚಿರೋದ್ರಿಂದ ಅವರ ಅಲ್ಲಿರೋ ನಮ್ಮ ಹಾಲು ಕೊಡೋ ಎನಿಮಲ್ಸ್ ಏನು ಹೇಳ್ತೀರಾ ನೀವು ಹಸು ಅಂತ, ಅವಕ್ಕೆ ಕ್ರಾಸ್ ಮಾಡಿದಾಗ ಅದರ ಇಮ್ಯುನಿಟಿ ಇಂಪ್ರೂವ್ ಆಯಿತು, ಮತ್ತೆ ಮಿಲ್ಕ್ನು ಮೇಂಟೈನ್ ಆಯಿತು, ಕಡಿಮೆ ಏನಾಗಿಲ್ಲ, ಮೇಂಟೈನ್ ಆಯಿತು, ಜಾಸ್ತಿ ಆಗ್ಬೇಕಂತಿಲ್ಲ.
ಹಾಂ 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 ಓಕೆ ಹಾಂ ಅರ್ಥ ಆಯಿತು. ಹಾಂ
ಬಟ್ ಅವ್ರಿಗೇನು ಬೇಕಿತ್ತು, ಇಮ್ಯುನಿಟಿ ಬೇಕಿತ್ತು.
ಹಾಂ
ಅದು ನಮ್ಮ ತಳಿಯಿಂದನೇ. ಇವತ್ತು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನೀವು ಬ್ರೆಜಿಲ್ಗೆ ಹೋದರೆ, ಹೈಯೆಸ್ಟ್ ಮಿಲ್ಕಿಂಗ್ ಕಂಟ್ರಿ ಅದು ವರ್ಲ್ಡಲ್ಲಿ ಹೋದರೆ, ಅದರಲ್ಲಿ ನಮ್ಮ ದೇಸಿ ಹಸುವ ಗಿರ್ ಬ್ಲಡ್ಡೇ ಸಿಗುತ್ತೆ, ಬೇರೆ ಅವ್ರದ್ದು ಬ್ಲಡ್ ಇಲ್ಲೇ ಇಲ್ಲ.
ಹಾಂ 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 ಓಕೆ ಓಕೆ
ನಮ್ಮ ತಳಿದು ಮಿಕ್ಸ್ ಮಾಡೇ ಮಾಡ್ತಾರೆ. ಒಂದೇ ಕಾರಣ ಡಿಸೀಸ್ ರೆಸಿಸ್ಟೆನ್ಸ್. ನೀವು ಇಂಥ ತಳಿ ಬಿಟ್ಟು ಅವ್ರ ದೇಶದ್ದು ಇಲ್ಲ ಬೇರೆ ಯುರೋಪಿಯನ್ ಬುಲ್ಸು ಬೇರೆ ಸೆಮೆನ್ ತಂದು ಎಚ್ ಎಫ್ ನ ಕ್ರಾಸ್ ಮಾಡಿ ಇವಕ್ಕೆ ನೀವು ಅಸಹ್ಯ ಪಟ್ಟಂಗೆ, ಅಂದ್ರೆ ಇದ್ರದ್ದು ಕ್ಯಾರೆಕ್ಟರ್ನ ಹಾಳು ಮಾಡ್ದಂಗೆ.
ಅರ್ಥ ಆಯ್ತು.
ಹಾ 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 ಸಿ ಹಾ ಅದು ಒಂದು ಮಿಲ್ಕ್ ಪ್ರೊಡ್ಯೂಸಿಂಗ್ ಎನಿಮಲ್ ಅಷ್ಟೇ, it is not a cow.
ರಾಜನ್ಗೆ ಯಾವುದೋ ಸೈನಿಕನ್ನ ಕರ್ಕೊಬಂದು ಮದುವೆ ಮಾಡ್ದಂಗೆ. ಹಾಂ ಹಾಂ
ಇದು ಆದ್ರೆ ನಮಗೆ ಆಕ್ಚುಲ್ ಕೌ.
ಹಾಂ
ಓಕೆ, ಇವರು ಇದನ್ನ ಕ್ರಾಸಿಂಗ್ ಮಾಡಿ ಏನ್ ಮಾಡ್ತಾರೆ, ಇದನ್ನ ನಾನು ಇಂಪ್ರೂವ್ ಅಂತ ಹೇಳ್ತಾರೆ. ಇಂಪ್ರೂವ್ ಮಾಡೋ ನೀಡಿಲ್ಲ.
ಹಾಂ
It is very good animal as per ಅದು ಹೇಗಿದೆ ಅದನ್ನ ಪ್ರಾಪರ್ ಬ್ರೀಡಿಂಗ್ ಮಾಡಿದ್ರೆ ನಿಮಗೆ ಪ್ರಾಪರ್ ಮಿಲ್ಕ್ ಕೊಡುತ್ತೆ.
ಹಾಂ
ಅದು ಎಷ್ಟು ಸಫಿಷಿಯಂಟ್ ಮಿಲ್ಕ್ ಕೊಡುತ್ತೆ ಅಂದ್ರೆ, ನೀವು ನೀವು ಎಚ್ ಎಫ್ನ ಏನು ಈಗ ಲೋಕಲಲ್ಲಿ ಇಟ್ಕೊಂಡಿದ್ದೀರಾ, ಹಾ ಅದರ ರೇಂಜ್ಗೆ ಇದು ಕೊಡುತ್ತೆ.
ಓಕೆ
ಹೈಯೆಸ್ಟ್ ಎಚ್ ಎಫ್ ಅಲ್ಲ, ಲೋಕಲಲ್ಲಿ ಏನು ಕ್ರಾಸ್ ಬ್ರೀಡ್ ಎಚ್ ಎಫ್ ಇದೆಯಲ್ಲ, ಹತ್ತು ಲೀಟ್ರು ಹದಿನೈದು ಲೀಟ್ರು ಅಷ್ಟು ಕೊಟ್ಟೆ ಕೊಡುತ್ತೆ ಹಸು.
ಒಂದು ಹತ್ತು ಲೀಟ್ರ್ ಹತ್ರ ಹತ್ರ. ಹಾಂ ಓಕೆ ಸರ್, ಇವಾಗ ಎಚ್ ಎಫ್ ಎಲ್ಲಿಂದ ಮೂಲ ಸರ್? ಅದ್ರ ಬಗ್ಗೆ ಏನಾದರೂ ಐಡಿಯಾ ಇದೆ ಸರ್? ಎಚ್ ಎಫ್ ಯಾಕೆ ಅದು ಅಷ್ಟೊಂದು ಕಂಪ್ಲೇಂಟ್ಸ್ ಬರ್ತಿದೆ ಅದ್ರ ಮೇಲೆ?
ಸಿ
H F H F ಹಾಂ
C H F ಏನಾಯಿತು, ಸಾವಿರದ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ನಮಗೆ ಬಾಡಿಗೆ ನಮಗೆ ಎರಡು ಮೇನ್ ಇಂಡಿಯಾದಲ್ಲಿ ಎರಡು ರೆವಲ್ಯೂಷನ್ ಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಫೀಡ್ ಇಶ್ಯೂ ಕಡಿಮೆ ಆಗಿತ್ತು, ಮನುಷ್ಯರಿಗೆ ಊಟದ ಕೊರತೆ ಇತ್ತು. ಎರಡು ರೆವಲ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಒಂದು ಗ್ರೀನ್ ರೆವಲ್ಯೂಷನ್ ಅಂತ ಹೇಳಿ, ಇನ್ನೊಂದು white revolution, that is milk revolution.
ಹಾಂ ಹಾಂ ಹಾಂ
Green revolution ಎಲ್ಲ ಹೈಬ್ರಿಡ್ಸ್ ಕಾಳು ಇಲ್ಲ ಹೈಬ್ರಿಡ್ ತಳಿಗಳು ಬಂತು.
ಹಾಂ ಹಾಂ ಹಾಂ
ಬಟ್ ಅದೇ ನಾವು ಎಚ್ ಎಫ್ ಇದರಲ್ಲಿ ಹಸುಗಳಲ್ಲಿ ಹೋದ್ರೆ ನಮಗೆ ಎಚ್ ಎಫ್ನ ಇಂಟ್ರೊಡ್ಯೂಸ್ ಮಾಡಿದ್ರು.
ಹಾಂ ಹ್ಞೂ
ಹಾಗಾಗಿ ಅವು ಎರಡರಿಂದ ಇವತ್ತು ಹೆಲ್ತ್ ಇಶ್ಯೂ ಬರ್ತಾ ಇದೆ.
ಓಕೆ, ನಾವು ಏನಾದರೂ ನಮ್ಮ ತಳಿಗಳ ಮೇಲೆ, ನಮ್ಮ ದೇಶದ ಹಸುಗಳ ಮೇಲೆ ಡಿಪೆಂಡ್ ಆಗಿದ್ರೆ ಇವತ್ತು ಫಿಫ್ಟಿ ಪರ್ಸೆಂಟ್ ಪ್ರಾಬ್ಲಮ್ಸ್ ಅನ್ನೋದು ಇರ್ತಿರ್ಲಿಲ್ಲ ಅನ್ಕೊಳ್ತೀನಿ.
ಹೌದು, ಖಂಡಿತ.
ಫಿಫ್ಟಿ ಅಲ್ಲ, ನೈಂಟಿ ಪರ್ಸೆಂಟ್ ಆಲ್ಮೋಸ್ಟ್.
ಹೌದು ಹೌದು ಹೌದು.
ಓಕೆ.
ನೀವು ಈಲ್ಡ್ನ ಫೋಕಸ್ ಮಾಡಿದಾಗ ನ್ಯೂಟ್ರಿಯೆಂಟ್ನ ಕಾಂಪ್ರಮೈಸ್ ಮಾಡಬೇಕಾಗುತ್ತೆ.
ಹಾಂ ಹಾಂ ಹಾಂ
ಓಕೆ, ನ್ಯೂಟ್ರಿಯೆಂಟ್ ಕಾಂಪ್ರಮೈಸ್ ಮಾಡಿದ್ರೆ ಏನಾಗುತ್ತೆ, ನಮ್ಮ ಹೆಲ್ತ್ಗೆ ಇಫೆಕ್ಟ್ ಆಗುತ್ತೆ.
ಹಾಂ ಹಾಂ
ಓಕೆ, ಇದ್ರ ಹೆಲ್ತ್ ಹಾಳ ಮಾಡಿದ್ರಿ, ನಮ್ಮ ಹೆಲ್ತ್ನು ಹಾಳು ಮಾಡ್ಕೊಂಡ್ರಿ.
ಹಾಂ ಓಕೆ.
ಇವತ್ತು ಚಿಕ್ಕ ಮಕ್ಕಳಿಗೆ ಐದು ವರ್ಷದ ಕೂಸಿಗೆ, ಎಂಟು ವರ್ಷದ ಕೂಸಿಗೆ ಕ್ಯಾನ್ಸರ್ ಬಂತು, ಅದು ಆಯ್ತು ಇದು ಆಯ್ತು, ಇಪ್ಪತ್ತು ವರ್ಷ ಬರುತ್ತಲೇ ಅವ್ನಿಗೆ ಶುಗರು ಬಿ ಪಿ ಬರ್ತಾ ಇದೆ.
ಹಾಂ ಹಾಂ ಹಾಂ
ಇದೆಲ್ಲ ಯಾಕೆ ಆಗ್ತಾ ಇದೆ? ನಾವು ಸೇವನೆ ಮಾಡೋ ಊಟದಿಂದ, ನಾವು ಇರೋ ಶೈಲಿ ಪದ್ಧತಿಯಿಂದ.
ಹಾಂ ಅರ್ಥ ಆಯ್ತು. ಹಾಂ
ಓಕೆ, ಆಯ್ತು, ಚಿಕ್ಕ ಮಕ್ಕಳಿಗೆ ಯಾಕೆ ಬರಬೇಕು? ಭಾಳ ಜನ ಅನ್ಬೋದು, ಅವನು ಸಿಗರೇಟ್ ಹೊಡಿತಾ ಇದ್ದ, ಇಲ್ಲ ಅವನು ಎಣ್ಣೆ ಹೊಡಿತಾ ಇದ್ದ, ಇಲ್ಲ ಅಂದ್ರೆ ಏನೋ ತಿಂತಾ ಇದ್ದ ಅಂತೇಳಿ.
ಹಾಂ ಹಾಂ
ಚಿಕ್ಕ ಮಕ್ಕಳಿಗೆ ಯಾಕೆ ಬರುತ್ತೆ? ಇಮ್ಯುನಿಟಿ ಮದರಲ್ಲಿಲ್ಲ, ಇಮ್ಯುನಿಟಿ ಪೇರೆಂಟ್ಸಲ್ಲಿಲ್ಲ, ಮಕ್ಕಳಿಗೆ ಬರ್ತಾ ಇಲ್ಲ.
ಹಾಂ
ಇಮ್ಯುನಿಟಿ ಬರೋದೇ ನೀವು ದೇಸಿ ಹಸು ಇರ್ಬೋದು, ದೇಸಿ ಕಾಳು ಇರ್ಬೋದು, ಎಲ್ಲ ವೆಜಿಟೇಬಲ್ಸು ಫ್ರೂಟ್ಸು ನೀವು ದೇಸಿನ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದರೆ, ಇಲ್ಲ ಇಂಡಿಜಿನಸ್ ಕ್ರಾಪ್ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದರೆ ಇಮ್ಯುನಿಟಿ ಬರುತ್ತೆ.
ಹ್ಞೂ
ಬಟ್ ಅನ್ಫಾರ್ಚುನೇಟ್ಲಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಅಟ್ಲೀಸ್ಟ್ ಹಸುವಲ್ಲಿ ಇಲ್ಲದೆ ಅದನ್ನಾದ್ರೂ ನೀವು ಸೇವನೆ ಮಾಡಿ ನಿಮ್ಮ ಇಮ್ಯುನಿಟಿನ ಇನ್ಕ್ರೀಸ್ ಮಾಡ್ಕೋಬೋದು.
ಓಕೆ ಸರ್, ಇವಾಗ ನಿಮ್ಮದು ನಾರ್ಮಲ್ ಆಗಿ ಹಾಲು ಸ್ವಲ್ಪ ಇವಾಗ ದೇಸಿಗೆ ನಮ್ಮ ಜನಕ್ಕೆ ಏನು ಅನ್ಕೊಳ್ತಾರೆ ಅಂದರೆ ದೇಸಿ ಹಸುಗಳು ಹಾಲನ್ನು ಸ್ವಲ್ಪ ಜಾಸ್ತಿ ಇರುತ್ತೆ, ಗೀನು ಜಾಸ್ತಿ ಇರುತ್ತೆ. ಸೊ ನಿಮ್ಮದು ಸ್ವಲ್ಪ ಆಲ್ಮೋಸ್ಟ್ ಪ್ರೀಮಿಯಮೇ ಇದೆ ಆಲ್ಮೋಸ್ಟ್.
ಹ್ಮ್
ಸೊ ಏನು ಹೇಳ್ತೀರಾ ಸರ್ ಅದಕ್ಕೆ?
ಹೌದು.
ಇವಾಗ ಆ ಪ್ರೈಸ್ ಜನ ಏನು ಅನ್ಕೊಳ್ತಾರೆ ಅಂದ್ರೆ ಯಾಕೆ ಇಷ್ಟು ಪ್ರೈಸ್ ಕೊಡಬೇಕು ಏನು ಅನ್ಕೊಳ್ತಾರೆ ಅದಕ್ಕೇನೆ.
ಈಗ ಇಲ್ಲಿ ನೋಡಿ, ಈ ಎನಿಮಲ್ ನೋಡಿ, ಇದ್ರ ಲೆಂತು, ವಿಡ್ತು, ಸೈಜು.
ಹಾಂ ಹಾಂ ಹಾಂ
ಓಕೆ, ಇಷ್ಟು ದೊಡ್ಡ ಎನಿಮಲ್ಗೆ ನಾನು ಎಲ್ಲ ಒಳ್ಳೆ ಫೀಡ್ನ ಕೊಡ್ತೇವೆ.
ಹಾಂ ಹಾಂ
ಓಕೆ, ಔಷಧಿ ಸಸ್ಯಗಳು ಇರ್ಬೋದು, ನಮ್ಮ ಆಮೇಲೆ ಚಾರ ಇರ್ಬೋದು, ಫೀಡ್, ಫಾಡರ್ ಎಲ್ಲನೂ.
ಹಾಂ ಹಾಂ ಓಕೆ.
ಇದೆಲ್ಲ ಕೊಟ್ಟ ಮೇಲೆ ಇದರ ಇಳುವರಿ ಎಷ್ಟು ಬರುತ್ತೆ? ಹೆಚ್ಚು ಕಡಿಮೆ ನಮಗೆ ಎಂಟರಿಂದ ಒಂಬತ್ತು ಲೀಟ್ರ್ ಒಂದು ಟೈಮಿಗೆ ಬರುತ್ತೆ.
ಹಾಂ
ಅಂದ್ರೆ ಹದಿನೈದು ಲೀಟ್ರ್ ಒಂದು ಹೊತ್ತಿಗೆ ಬರುತ್ತೆ, ಒಂದು ದಿನಕ್ಕೆ ಬರ್ತಾ ಇದೆ.
ಓಕೆ. ಹಾಂ
ಹಾ, ಈ ಎನಿಮಲ್ಲು ನೀವು ಇದರ ಹಾಲು ನೀವು ನಲ್ವತ್ತು ಮೂವತ್ತು ಲೀಟ್ರ್ ಕೊಡೋ ಎನಿಮಲ್ಗೆ ಕಂಪೇರ್ ಮಾಡಬಾರ್ದು.
ಹಾಂ ಹಾಂ ಎಚ್ ಎಫ್. ಹಾಂ ಅರ್ಥ
ಯಾಕಂತಂದ್ರೆ ಅದರಲ್ಲಿ ನ್ಯೂಟ್ರಿಯೆಂಟ್ಸ್ ಇಲ್ಲ, ಬಟ್ ಹಾಲು ಜಾಸ್ತಿ ಇದೆ.
ಅರ್ಥ ಆಯಿತು,
ಇದಕ್ಕೆ ನೀವು ಐದು ಲೀಟರ್ ನೀರು ಮಿಕ್ಸ್ ಮಾಡಿ ಕೊಟ್ಟರು ಇದರ nutrient still far better than H F nutrient ಇದ್ದಂಗೆ.
ಅರ್ಥ ಆಯಿತು sir.
Okay, end of the day ಇದಕ್ಕೆ ಫೀಡ್ ಹಂಗೆ ಹಂಗೆ ಮಾಡುತ್ತೆ. ಆಮೇಲೆ ಎನಿಮಲ್ ಸೈಜ್ ದೊಡ್ಡದಿದೆ, ಇದು ಮಿಲ್ಕನೇ ಎಕ್ಸ್ಪೆನ್ಸಿವ್ ಆಗುತ್ತೆ ಇದರದ್ದು ನ್ಯಾಚುರಲಿ ಒಂದು.
ಹಾಂ
ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ, ಒಬ್ಬ ರೈತನಿಗೆ ಓಕೆ ಏನಾಗ್ಬಿಡುತ್ತೆ, ಇಳುವರಿ ಭಾಳ ಫೋಕಸ್ ಮಾಡ್ತಾನೆ ಅವನು, ಹಾಲು ಜಾಸ್ತಿ ಬಂದ್ರೆ ಅಷ್ಟೇ ನನಗೆ ಲಾಭ ಅಂತೇಳಿ ಅವನೇನು ಮಾಡ್ತಾನೆ, ಅವನೇ ಬೇರೆ ಮಿಕ್ಸ್ ಮಾಡಿ ಸಮ್ಟೈಮ್ಸ್ ಇದು ದೇಸಿ ಇದು ಅದು ಇದು ಅಂತ ಕೊಡ್ತಾನೆ.
ಹಾಂ ಹಾಂ ಹಾಂ
ಯಾಕಂದ್ರೆ ಅವನು ಲಾಭಕ್ಕೆ ಮಾಡಬೇಕಾಗತ್ತೆ.
ಹ್ಞೂ
ಹಾಲು ಹಾಲು ರೀತಿಯಲ್ಲಿ ಕೊಡಿ, ಏನು ತೊಂದರೆ ಇಲ್ಲ.
ಹ್ಞೂ
ಹಾಲದಲ್ಲಿ ಇವತ್ತು ಯೂರಿಯಾ ಹಾಕ್ತಾ ಇದ್ದಾರೆ, ಹಾಲದಲ್ಲಿ ಇನ್ನೇನೋ ಹಾಕ್ತಾ ಇದ್ದಾರೆ, ಪೇಂಟ್ ಗೀಂಟು ನೀರು ಗೀರು ಅದೆಲ್ಲ ಹಾಕೋದ್ರಿಂದ ಮನುಷ್ಯ ಮತ್ತೆ ಹೇಗೆ ಬದುಕ್ತಾನೆ?
ಓಕೆ. ಹಾಂ
ಹಾಗಾಗಿ ನಮ್ಮ ಫುಲ್ ಪ್ಯೂರ್ ಮಿಲ್ಕ್ ಇರೋದ್ರಿಂದ, ಪ್ಯೂರ್ ಗೀ ಮಾಡೋದ್ರಿಂದ ನಾವೇನಾಗುತ್ತೆ, ಇದು ಕಾಸ್ಟ್ಲಿ ಇರುತ್ತೆ.
ಹಾಂ
ಆಮೇಲೆ ಒಂದು ಕೆ ಜಿ ತುಪ್ಪ ಇವತ್ತು ಗಿರ್ ಹಸುದು ನೀವು ಮಾಡ್ಬೇಕಂತಂದ್ರೆ ಕನಿಷ್ಠ ಇಪ್ಪತ್ತೈದು ಲೀಟರ್ ಹಾಲು ಹೋಗಬೇಕು.
ಹಾಂ ಹಾಂ ಓಕೆ.
ಇವತ್ತು ನಮಗೆ ಮಿಲ್ಕ್ ವಿಲಾದವ್ರು ಬಂದು ಇಲ್ಲೇ ಒಯ್ತಾರೆ.
ಹಾಂ ಹಾಂ
ಓಕೆ, ನಮ್ಗೇನು ಒಯ್ತಾರೆ, ಹಾಲನ್ನು ಒಯ್ತಾರೆ, ನೂರು ರೂಪಾಯಿ ಲೀಟ್ರಿಗೆ ಒಯ್ತಾ ಇದ್ದಾರೆ.
ಓಕೆ.
ಇದು ನಾನು ಇಪ್ಪತ್ತೈದು ಲೀಟ್ರು ಹಾಲನ್ನ ಅವ್ರಿಗೆ ಕೊಡೋದನ್ನ ಬಿಟ್ಟು ಗೀ ಮಾಡ್ಬೇಕಂತಂದ್ರೆ ನನಗೆ ಎರಡೂವರೆ ಸಾವಿರ ಅಲ್ಲೇ ಕಾಸ್ಟ್ ಬಂದ್ಬಿಡ್ತು, ಪ್ಲಸ್ ಲೇಬರ್ದು ಇದು ಎಲ್ಲ.
ಹ್ಞೂ ಹಾಂ ಎರಡು ಸಾವಿರದ ಐನೂರು ರೂಪಾಯಿ. ಓಕೆ.
ಸೊ ಇದ್ರದ್ದು ಮೇಂಟೆನೆನ್ಸ್ ಕಾಸ್ಟ್ ಹೈ ಇರುತ್ತೆ, ನೋ ಡೌಟ್.
ಹಾಂ
ಯಾಕಂದ್ರೆ ಎನಿಮಲ್ ಪ್ರೊಡಕ್ಷನ್ ಲಿಮಿಟೆಡ್ ಇರೋದ್ರಿಂದ, ಬೇರೆ ಎನಿಮಲ್ನಂಗಲ್ಲ.
ಅರ್ಥ ಆಯಿತು. ಹಾಂ
ಹಾಗಾಗಿ ಆ್ಯಂಡ್ ಸಿ ಹೆಲ್ತಿಗೆ ನೀವು ಖರ್ಚು ಮಾಡಲಿಲ್ಲ ಅಂದರೆ ನೀವು ಹಾಸ್ಪಿಟಲಲ್ಲಿ ಖರ್ಚು ಮಾಡಬೇಕಾಗತ್ತೆ.
ಹಾಸ್ಪಿಟ್ಲ್ ಖರ್ಚು ಮಾಡಬೇಕು. ಇವಾಗ ಜನ ತುಂಬ ಅರ್ಥ ಮಾಡ್ಕೊಂಡಿದ್ದಾರೆ, ಇವಾಗೆಲ್ಲ ಆಲ್ಮೋಸ್ಟ್ ದೇಸಿ ಇದ್ರ ಬಗ್ಗೆ ಬರ್ತಿದ್ದಾರೆ.
ಭಾಳ ಇಂಪಾರ್ಟೆಂಟ್.
ಹಾಂ ಹಾಂ ಹಾಂ
ನಾವು ಹಂಗೆ ಇದ್ವಿ. ಈಗ ನಮ್ಮ ಎಪ್ಪತ್ತು ಎಕರೆ ತೋಟ ನಾವೇನು ಮಾಡ್ತಾ ಇದ್ದೇವೆ, ಎಲ್ಲ ಇದರಿಂದನೇ ಮೇಂಟೈನ್ ಮಾಡ್ತೇವೆ.
ಹಾಂ
ಓಕೆ, ಇದ್ರ ಇಲ್ಲಿ ನಮ್ಮ ಶೆಡ್ಡಲ್ಲಿ ಕಟ್ಟಿದಾಗ ಗೆಂಜಲು ಮತ್ತು ಸೆಗಣಿನ ತಗೊಂಡು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತೇವೆ.
ಹಾಂ ಹಾಂ ಹಾಂ
ಅದರ ಜೊತೆಗೆ ನಾವು ಇದ್ರದ್ದು ಹಾಲನ್ನು ತಗೊತಾ ಇದ್ದೇವೆ, ತುಪ್ಪ ಮಾಡ್ತಾ ಇದ್ದೇವೆ.
ಹಾಂ ಹಾಂ
ತುಪ್ಪ ನಾವು ಎಲ್ರಿಗೂ ಕೊಡಲ್ಲ, ಯಾಕಂತಂದ್ರೆ ಎಕ್ಸ್ಪೆನ್ಸಿವ್ ಆಗುತ್ತೆ, ಅದು ಇದು ಅಂತ ಹೇಳ್ತಾರೆ.
ಹಾಂ ಹಾಂ
ಯಾರಿಗೆ ಅದರ ವ್ಯಾಲ್ಯೂ ಗೊತ್ತಿರುತ್ತೆ ಅವ್ರು ತೊಗೊಂತಾರೆ, ಅವ್ರಿಗೆ ನಾವು ಸಪ್ಲೈ ಮಾಡ್ತಾ ಇದ್ದೇವೆ.
ಓಕೆ.
ಬಟ್ ಹೆಲ್ತ್
ಟ್ಯಾಗ್ ಏನೇನಕ್ಕೆ ಯೂಸ್ ಆಗುತ್ತೆ ಸರ್?
ಸಿ ಇದು ಎಲ್ಲ ಎನಿಮಲ್ಸ್ ಏನಿದೆಯಲ್ಲ based on the breeding value ಮೇಲೆ ಹೋಗುತ್ತೆ.
ಹಾಂ ಹಾಂ
ಇದ್ರದ್ದು ತಾಯಿದ ರೆಕಾರ್ಡ್ಸ್ ಏನಿತ್ತು, ಮದರ್ದ ಮದರ್ ಮದರ್ದು ಏನಿತ್ತು, ಅಜ್ಜಿದು, ಇದೆಲ್ಲ ಪೆಡಿಗಿರುತ್ತೆ.
ಓಕೆ.
ಇಲ್ಲಿ ನಂಬರ್ ನೀವು ನೋಡ್ಬೋದು, ಕಾಲ್ ಮೇಲೆ ನಂಬರ್ಸ್ ಇರುತ್ತೆ.
ಹಾಂ ಅದು ಎಲ್ಲಿರುತ್ತೆ sir data?
Data government forms ಅಲ್ಲಿ ಇರುತ್ತೆ, ಗುಜರಾತ್ ಗೌರ್ಮೆಂಟ್ ಫಾರ್ಮ್ಸ್ ಅಲ್ಲಿ ಇರುತ್ತೆ.
ಹಾಂ ಹಾಂ
ಅದ್ರ ಬೇಸಿಸ್ ನಾವು ಕಿವಿಗೆ ಹಾಕಿರ್ತೇವೆ.
ಓಕೆ.
ಎಲ್ಲ ಎನಿಮಲ್ಗೆ ಅದರದೇ ಒಂದು ನೇಮ್ ಇರುತ್ತೆ.
ಹಾಂ
Okay, so name and tag and mother record.
ಹಾಂ
ಸುಮ್ಮನೆ ಎನಿಮಲ್ ನಾವು ತರಲ್ಲ, ಎಲ್ಲ ಕಡೆ ಎನಿಮಲ್ ತರ್ಬೋದು. ಯಾಕೆ ಎನಿಮಲ್ ನಾವು ಸುಮ್ಮನೆ ತರಲ್ಲ ಅಂತಂದ್ರೆ, ಇದಕ್ಕೆ ಐದು ಪೀಳಿಗೆ ಹಿಂದೆ ಏನಾದರೂ ಎಚ್ ಎಫ್ ಹಾಕಿದ್ರೆ ಗೊತ್ತಿಲ್ಲ, ಇಪ್ಪತ್ತು ವರ್ಷ ಹಿಂದೆ.
ಹಾಂ ಅರ್ಥ ಆಯಿತು. ಹಾಂ ಹಾಂ
ಸೊ ಗೌರ್ಮೆಂಟ್ ಫಾರ್ಮ್ಸಲ್ಲಿ, ಬ್ರೀಡಿಂಗ್ ಫಾರ್ಮ್ಸಲ್ಲಿ ಯಾವುದೇ ಕಾರಣಕ್ಕೂ ಎಚ್ ಎಫ್ ಬ್ಲಡ್ನ ಮಿಕ್ಸ್ ಮಾಡಲ್ಲ ಅವರು.
ಓಕೆ.
ಅದನ್ನ ಪ್ಯೂರಿಟಿ ಮೇಂಟೈನ್ ಮಾಡ್ತಾರೆ. ಆ ಪ್ಯೂರಿಟಿ ಮೇಂಟೈನ್ ಮಾಡಿದ್ದಕ್ಕೆ we are very sure and tested.
ಹಾಂ ಹಾಂ
ಇದರಲ್ಲಿ ಎ ಟು ಎ ಟೂನೇ ಬರುತ್ತೆ milk, A one A two ಬರಲ್ಲ.
okay sir, A one A two ಅಂದ್ರೆ ಅದೊಂದು ಸ್ವಲ್ಪ ಆಡಿಯನ್ಸ್ಗೆ explain ಮಾಡಿಬಿಡಿ.
ಎ ಒನ್ ಎ ಟು ಅಂತಂದ್ರೆ ಒಂದು ಪ್ರೋಟೀನ್ ಕಂಟೆಂಟ್.
ಹಾಂ
ಎ ಒನ್ ಬರೋದು ಎಚ್ ಎಫ್ ಅಲ್ಲಿ ಬರುತ್ತೆ, ಇಲ್ಲ ಜರ್ಸಿಯಲ್ಲಿ ಬರುತ್ತೆ.
ಹಾಂ
ಅದೇನ್ ಮಾಡುತ್ತೆ, ನಿಮ್ಮ ಮಕ್ಕಳಿಗೆ ಇಲ್ಲ ಯಂಗ್ ಪೀಪಲ್ ಆರ್ ಓಲ್ಡ್ ಪೀಪಲ್ಗೆ ಡೈಜೆಸ್ಟೇಬಲ್ ಇಲ್ಲ, ಅದು easy to not easy to digest. Okay, ಯಾರು ಲ್ಯಾಕ್ಟೋಸ್ ಇಂಟಾಲರೆಂಟ್ ಇದ್ದಾರೆ ಅವ್ರಿಗೆ ಸಮಸ್ಯೆ ಮಾಡಿಬಿಡುತ್ತೆ ಅದು.
ಓಕೆ
ಓಕೆ, ಒಂದು. ಆ್ಯಂಡ್ ಅದರಲ್ಲಿ ಬರೋ ಅಂಶಗಳು ಓಕೆ ನಮ್ಮ ದೇಹಕ್ಕೆ ಎಷ್ಟು ಬೇಕಲ್ಲ ಅದಷ್ಟು ಕೊಡಲ್ಲ, ಕಡಿಮೆ ಪ್ರಮಾಣದಲ್ಲಿ ಕೊಡುತ್ತೆ. ಬಟ್ ಎ ಟು ಅಲ್ಲಿ ಅದು ಇಲ್ಲ. ಎ ಟು ಏನು ಮಾಡುತ್ತೆ, ಚಿಕ್ಕ ಮಗುಗೂ ನೀವು ಕೊಡಿಸಿ ಹಾಲು, ಇದು ಡೈಜೆಸ್ಟೇಬಲ್ ಇರುತ್ತೆ. ತಾಯಿ ಹಾಲು ಬಿಟ್ಟರೆ ನೆಕ್ಸ್ಟ್ ಒಂದು ಮಗ ಇಲ್ಲ ಮಗಳು ಕುಡಿಯೋ ಹಾಲು ಅಂದರೆ ನಮ್ಮ ಹಸುವಿನ ಹಾಲು. ಸೊ ಅಷ್ಟು ಡೈಜೆಸ್ಟೇಬಲ್ ಇರುವಂಥ ಏಕೈಕ ಪ್ರಾಣಿ ಅಂತಂದರೆ ನಾವು ಹಸು. ಅದರಲ್ಲಿ ಎ ಟು ಮಿಲ್ಕ್ ಎರಡು ಎ ಟು ಎ ಟು ಅನ್ನೋ ಕಂಟೆಂಟ್ ಇದ್ದರೆ ಮಿಲ್ಕಲ್ಲಿ easy to digest and better for the body.
Okay sir, ಯಾರಾದರೂ ನಿಮ್ಮ ಫಾರ್ಮನ್ನು ನೋಡಬೇಕು ಅಥವಾ ನಿಮ್ಮ ಹಸುಗಳನ್ನು ನೋಡಬೇಕಂದ್ರೆ ಏನು ಹೇಳ್ತೀರಾ ಸರ್ ಅವ್ರಿಗೆ?
ನೀವು ಎನಿ ಟೈಮ್ ಬರ್ಬೋದು, ನಮ್ಗೆ ಕಾಲ್ ಮಾಡಿ ಬನ್ನಿ.
ಹಾಂ ಹಾಂ
ಯಾಕಂತಂದರೆ ಸಮ್ಟೈಮ್ಸ್ ನಾವು ಹೆಲ್ತ್ ವೈಸು ಭಾಳ ಪಾಸಿಟಿವ್ ನೆಗೆಟಿವ್ ಅಂತ ಕೇರ್ ತೊಗೊಂತಿರ್ತೇವೆ. ಮಳೆ ಜಾಸ್ತಿ ಇದ್ದಾಗ ಎನಿಮಲ್ನ ಹೊರಗೆ ಬಿಡೋದಿಲ್ಲ, ಯಾವಾಗ ಮಳೆ ಇರೋದಿಲ್ಲ ನೀವು ಖಂಡಿತ ಬರ್ಬೋದು, ಲೈವ್ ನೋಡ್ಬೋದು ಒಂದು ಹಸು ಹೇಗಿರುತ್ತೆ, ಹೇಗೆ ನಾವು ನೋಡ್ಕೊತಾ ಇದ್ದೇವೆ, ಅದಕ್ಕೆ ಊಟ ಏನು ಕೊಡ್ತಾ ಇದ್ದೇವೆ, ಬೂಸ ಏನು ಕೊಡ್ತಾ ಇದ್ದೇವೆ. ಯಾಕಂದರೆ ನಾವು ಅಶ್ವಗಂಧ ಮಲ್ಲಿ ಇದು ನಾವು ಮಧುನಾಶಿನಿ, ಸಲೇಶ ಇವನ್ನೆಲ್ಲ ಪೌಡ್ರ್ ಮಾಡಿ ಶುಂಠಿ ಜೊತೆ ಮತ್ತೆ ಇದ್ರ ಜೊತೆ ಸುಣ್ಣದ ಜೊತೆ ಮಿಕ್ಸ್ ಮಾಡಿದಾಗ ಅದನ್ನ ಪೌಡ್ರ್ ಫಾರ್ಮಲ್ಲಿ ಯಾಕೆ ಕೊಡ್ತೇವೆ ಅನ್ನೋದನ್ನ ನಾವು ತೋರಿಸ್ತೇವೆ. ಇವೆಲ್ಲ ನಾವು ಮಾಡೋದು ಉದ್ದೇಶ ಅಂತಂದ್ರೆ ಭಾಳ ಜನ ಮರ್ತಿದ್ದಾರೆ. ಒಂದು ಹಸು ಅಂದ್ರೆ ಏನು ಗೊತ್ತಿಲ್ಲ, ಹೊಸ ಹುಡುಗರಿಗೆ ಎಲ್ಲನೂ ಎ ಐ ಬಗ್ಗೆ ಕಲಿಸ್ತಿದ್ದಾರೆ. ಅದು ಇಂಪಾರ್ಟೆಂಟ್ ಲೈಫಲ್ಲಿ. A I important. A I ನಿಮ್ಮ ಹೆಲ್ತ್ನ ಇಂಪ್ರೂವ್ ಮಾಡೋಕ್ಕಾಗಲ್ಲ. ಎ ಐ ನಿಮಗೆ ಹೊಸ ಜೀವ ಇಲ್ಲ ಇಮ್ಯುನಿಟಿ ಕೊಡೋಕ್ಕಾಗಲ್ಲ. A I can make your work easy, not your health. Okay, so ಅದಕ್ಕಾಗಿ ನಿಮ್ಮ ಹೆಲ್ತ್ ನೀವು ಕಾಪಾಡಬೇಕು, ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯ ಕೊಡಬೇಕು, ಅದರ ಜೊತೆ ಹೆಲ್ತ್ ಕೊಡಬೇಕಂದ್ರೆ ನೀವು ಫಾರ್ಮಿಂಗಲ್ಲಿ ಇನ್ವಾಲ್ವ್ ಆಗಬೇಕು, ನಿಮ್ಮ ಮಕ್ಕಳಿಗೆ ಅದರ ಬಗ್ಗೆ ಇಂಪಾರ್ಟೆನ್ಸ್ ಬಗ್ಗೆ ಹೇಳಬೇಕು, ಆಮೇಲೆ ಹಸು ಅದರ ಇಂಪಾರ್ಟೆನ್ಸು ಕಲಿಸಿ ಇಲ್ಲ ತೋರಿಸಿ ಕೊಡಬೇಕು.
ಓಕೆ, ನೀವು ಕೂಡ ಆದಷ್ಟು ಶ್ರೀಗಂಧವನ್ನು ಬೆಳೀರಿ ಮತ್ತು ಶ್ರೀಮಂತರಾಗಿ ದೇಸಿ ಹಸುಗಳನ್ನು ಸಾಕಿ ಒಳ್ಳೆ ಆರೋಗ್ಯವನ್ನು ತಗೊಳ್ಳಿ ಅಷ್ಟೇ. ಧನ್ಯವಾದಗಳು.
ನಮಸ್ಕಾರ.